ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ First Eye T V Kannada news. ಇವತ್ತು ವಿಶ್ವ ಪರಿಸರ ದಿನ ಆದ್ರೂ ಇಲ್ಲಿ ಮರನ ಕಡಿತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ? ಬನ್ನಿ ಅವ್ರನ್ನೇ ಕೇಳೋಣ. ನಿಮ್ಮ ಹೆಸರು?
ಶಿವಕುಮಾರ್. ಶಿವಕುಮಾರ್.
ಸರ್, ಇವತ್ತು ವಿಶ್ವ ಪರಿಸರ ದಿನ ಅಲ್ವಾ, ಮರನ ಕಡಿತಿದ್ದೀರಾ, ನಿಮ್ಗೆ ಏನು?
ಮೇಡಮ್, ಇದು ಲೈನ್ ಗಾಳಿಗೆ ಬಂದ್ಬಿಟ್ಟು ಮ- ಗಾಳಿ ಬತ್ತು ಅಂದರೆ ಟಚ್ ಆಗಿ ಲೈನೇ ಟ್ರಿಪ್ ಆಗೋಯ್ತಾಯ್ತು, ಫುಲ್ಲು ಸಾಲ್ಟ್ ಆಯ್ತಾಯ್ತು.
ಹಾ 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 ಓಕೆ.
ಇದು ಇದು ಹೊಡಿಲೇಬೇಕಾಯ್ತು.
ಹಾ,
ಅದಕ್ಕೆ ಬೆಂಕಿ ಎಲ್ಲ ಬಂದಿದೆ ನೋಡಿ ಅದ್ರೊಳಗೆ, ಮರದಲ್ಲೇ ಗ್ರೌಂಡೆಲ್ಲ ಆಗ್ಬಿಡೋದು ಇಲ್ಲಿರೋರಿಗೆ.
ಏನಾಗೋದು?
ಗ್ರೌಂಡ್ ಗ್ರೌಂಡ್ ಆಗೋದು ಅದು ಬಂದು ಹೊಡೆದ್ರೆ.
ಓಕೆ.
ಮಳೆ
ಅಂದ್ರೆ ಇವತ್ತೇ ಅದನ್ನ ಕಡಿಬೇಕು ಅಂತ ಏನಾದ್ರು ಅನ್ನಿಸ್?
ಏನಿಲ್ಲ, ಅದು ಮ- ನಿನ್ನೆ ಹೊಡಿಬೇಕು ಅಂದ್ಕೊಂಡಿದ್ವಿ, ನಿನ್ನೆ ಎಣಿಕೆ ಇತ್ತಲ್ವಾ, ತಿರುಗಿ ಮಳೆ ಬಂದರೆ ಅದೇ ಕೆಲಸ ಆಗುತ್ತೆ. ಫುಲ್ ಏರಿಯಾ ಎಲ್ಲ ಕರೆಂಟ್ ಹೋಗ್ಬಿಡುತ್ತೆ, ಟ್ರಿಪ್ ಆಯ್ತದೆ, ಗ್ರೌಂಡ್ ಆಯ್ತದೆ.
ಇದಕ್ಕೆ ಬೇರೆ ಏನು ವ್ಯವಸ್ಥೆ ಮಾಡೋದಕ್ಕಾಗಲ್ವಾ?
ವ್ಯವಸ್ಥೆ ಅಂದರೆ ಇದು ಎಲ್ಲ ಕೇಬಲ್ ಆಗಿದೆ ಮೇಡಮ್ ಅಂಡರ್ಗ್ರೌಂಡು. ಇದೊಂದು ಫೀಡ್ರು ಕೇಬಲ್ ಹಾಕಬೇಕು. ಇದು ಕೇಬಲ್ ಆದರೆ ಕಡಿಮಂಗಿಲ್ಲ ಅದು. ಸರ್, ಕೇಬಲ್ ಹಾಕೋಕ್ಕೆ ಅಂದರೆ ಅಂಡರ್ಗ್ರೌಂಡಿಂದ ಹಾಕಬೇಕು, ನಾವು ಎಳಿಯೋಕ್ಕಾಗಲ್ಲ ಅದು. ಅಂಡರ್ಗ್ರೌಂಡಲ್ಲೇ ಹಾಕ್ಕೊಂಡು ಹೋಗ್ಬೇಕು, ಫೋಲ್ಟು ಫೋಲ್ಟು. ಅವ್ರು ಕಾಂಟ್ರಾಕ್ಟ್ ತಗೊಂಡಿರ್ತಾರಲ್ಲ ಬೇರೆ ಅಲ್ಲ, ಅದು ಯಾರ್ಯಾರು ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಯಾರು ಅವ್ರ ಕಾಂಟ್ರಾಕ್ಟ್ ತಗೊಂಡವ್ರ ಹೆಸರು?
ಅದು ಯ- ಆ, ಒಟ್ಟಿಗೆ ನಮಗಿದೆಲ್ಲ ಫೆ ನಮ್ಮ ವೈಂಡಮ್ದೆಲ್ಲ ಮಾಡ್ತಾರೆ ಅವರು.
ಒಟ್ಟು
ಸರ್ ಸರ್ ಬೇಜಾರಾಯ್ತದೆ, ಕರೆಂಟು ಕರೆಂಟ್ ಇಲ್ಲ ಅಂದರೆ ಟ್ರಿಪ್ ಆಯ್ತಾನೆ ಇರ್ತದೆ.
ಯಾರಿಗಾರ ಏನಾದ್ರು ತೊಂದರೆ ಆಗಿದೆಯಾ ಇಲ್ಲಿ?
ಕಡಿಬೇಕು ಅಂತ ಕಡಿಯಲ್ವಲ್ಲ, ಬೇಕು ಅಂತ.
ಅಲ್ಲ, ಯಾರಿಗಾದ್ರೂ ನಿಮ್ಮ ಪ್ರಕಾರ ತೊಂದರೆ ಆಗಿದೆಯಾ?
ಹೌದೌದು, ಕಂಪ್ಲೇಂಟ್ ಮಾಡಿರೋದಕ್ಕೆ ಕಡಿರೋದು. ಇಲ್ಲಿ ಎಲ್ಲ ಬಂದು ಬಂದು ಶಾರ್ಟಾಗಿ ಶಾರ್ಟಾಗಿ ಡಮ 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 ಅಂತದೆ ರೋಡಲ್ಲಿ ಹೋಗೋರ್ಗೆ ಎಲ್ಲರಿಗೂ. ಪಬ್ಲಿಕ್ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ಆತ್ರನ ಒಂದು ಹೊಡೆದಿದ್ದೀವಿ.
ಇವತ್ತು ಬಿ ಬಿ ಎಂ ಪಿ ಸಿಬ್ಬಂದಿಗಳು ಏನೇ ಹೇಳ್ಬೋದು, ಇಲ್ಲಿ ಮನುಷ್ಯರಿಗೆ ಹಾನಿ ಆಗ್ತಾ ಇದೆ, ಲೈಕ್ ತುಂಬ ಜನರಿಗೆ ತೊಂದರೆ ಆಗ್ತಾ ಇದೆ. ಬಟ್ ಏನೇ ಆದರೂ ಇವತ್ತು ವಿಶ್ವ ಪರಿಸರ ದಿನ ಆಗಿರೋದ್ರಿಂದ ಲೈಕ್ ಪರಿಸರ ಪ್ರೇಮಿಗಳು ಇದರ ಬಗ್ಗೆ ಏನು ಹೇಳ್ತೀರಾ ಕೆಳಗೆ ಕಮೆಂಟ್ ಮಾಡಿ. ಕ್ಯಾಮ್ರಾ ಪರ್ಸನ್ ಪುನೀತ್ ಜೊತೆ ಲಿಖಿತ.